ನಮಸ್ಕಾರ ಸ್ನೇಹಿತರೆ, ನಾನು ಹನುಮಂತ ಅಂಕುಶ್. ಇವತ್ತಿನ ವಿಡಿಯೋ ವಿಷಯ, ಸನ್ಮಾನ್ಯ ಮುಖ್ಯಮಂತ್ರಿಗಳು April 15ರಂದು ಕೆ.ಎಸ.ಆರ್.ಟಿ.ಸಿ ಸಂಘಟನೆಗಳ ಜೊತೆ ಬೇಡಿಕೆಗಳ ಬಗ್ಗೆ ಚರ್ಚಿಸಲು ಮೀಟಿಂಗ್ ಕರೆದಿದ್ದಾರೆ. ಅದರ ಬಗ್ಗೆ ಚರ್ಚಿಸೋಣ. ಇದೇ April 15ರಂದು ಸಂಜೆ 4:30 ಗಂಟೆಗೆ ಕರ್ನಾಟಕದ ಮುಖ್ಯಮಂತ್ರಿ ಕೆ.ಎಸ.ಆರ್.ಟಿ.ಸಿ ಜಂಟಿ ಕ್ರಿಯಾ ಸಮಿತಿಯೊಂದಿಗೆ ಮಹತ್ವದ ಸಭೆ ಕರೆದಿದ್ದಾರೆ. ಇವರ ಮುಖ್ಯ ಬೇಡಿಕೆ ಏನೆಂದರೆ 4 ವರ್ಷಗಳಕ್ಕೊಮ್ಮೆ ಒಪ್ಪಂದ ಹಾಗೂ 25%ರಷ್ಟು ವೇತನ ಹೆಚ್ಚಳ ಆಗಬೇಕನ್ನೋದು. ನನ್ನ ವಿಡಿಯೋ ತಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ. ಅದೇ ದಿನ ಸಂಜೆ 5 ಗಂಟೆಗೆ ಮತ್ತೊಂದು ಸಭೆ ಕರೆದಿದ್ದಾರೆ. ಅದು ಕೆ.ಎಸ.ಆರ್.ಟಿ.ಸಿ ಒಕ್ಕೂಟ ಸಂಘದೊಂದಿಗೆ. ಒಕ್ಕೂಟ ಸಂಘಗಳ ಬೇಡಿಕೆ ರಾಜ್ಯ ಸರ್ಕಾರಿ ನೌಕರರಂತೆ 7ನೇ ವೇತನ ಆಯೋಗದ ಅನ್ವಯ ವೇತನ ಜಾರಿಗೆ ಆಗಬೇಕು. 1-4-2024ರಂದು ರಾಜ್ಯ ಸರ್ಕಾರ ಹೊರಡಿಸಿದ ಸರ್ಕಾರಿ ನೌಕರಿಗೆ ನೀಡಿದ ತುಟ್ಟಿ ಭತ್ಯೆ ಡಿಎ ಸಾರಿಗೆ ನೌಕರರಿಗೂ ನೀಡಲು KSRTC staff and workers federation ಒತ್ತಾಯಿಸಿದೆ. ಎರಡನೇದಾಗಿ 1-7-2022ರಂದು ವಿಲೀನಗೊಳಿಸಿದ 31%ರಷ್ಟು ಡಿಎ ಅಂದಿನಿಂದ ಬೇಸಿಕ್ ಡಿಎ ಪರಿವರ್ತನೆ ಮಾಡಿ ಡಿಎ, HRA, CCA, gratuity ನೀಡಲು ಒತ್ತಾಯಿಸಿದೆ. ಸಭೆಯನ್ನು ಮುಖ್ಯಮಂತ್ರಿಗಳ ಅಧಿಕೃತ ನಿವಾಸದಲ್ಲಿ ಕರೆದಿದ್ದಾರೆ. ಸರ್ಕಾರ ದಿನಾಂಕ 15-4-2025ರಂದು ಪ್ರತ್ಯೇಕವಾಗಿ ಸಭೆ ಕರೆದಿರುವುದು ಕುತೂಹಲಕ್ಕೆ ಕಾರಣವಾಗಿದೆ. ಜಂಟಿ ಮತ್ತು ಒಕ್ಕೂಟ ಸಂಘಟನೆಗಳ ಬೇಡಿಕೆಗಳು ಬೇರೆ ಬೇರೆ ಇರುವುದರಿಂದ ಅಂದು ನಡೆಯುವ ಎರಡೂ ಸಭೆಗಳ ಮಹತ್ವದ ಸಭೆ ಆಗಿವೆ ಹಾಗೂ ನಿರ್ಣಾಯಕ ದಿನವಾಗಿದೆ. ಸನ್ಮಾನ್ಯ ಮುಖ್ಯಮಂತ್ರಿಗಳು ಸಾರಿಗೆ ನೌಕರರ ಬೇಡಿಕೆಗಳ ಸಕಾರಾತ್ಮಕವಾಗಿ ಈಡೇರಿಸಬೇಕು. ಇಲ್ಲದಿದ್ದಲ್ಲಿ ಧರಣಿ ಸತ್ಯಾಗ್ರಹ, ಮುಷ್ಕರಗಳಿಗೆ ಸಾರಿಗೆ ನೌಕರರು ಮುಂದಾದರೆ ಸಾರ್ವಜನಿಕ ಪ್ರಯಾಣಿಕರಿಗೆ ತೊಂದರೆಯಾಗುತ್ತದೆ. ಬಹುದಿನಗಳ ಬೇಡಿಕೆ ಸಾರಿಗೆ ನೌಕರರ ವೇತನ ಪರಿಷ್ಕರಣೆ ಈಡೇರಿಸಲೇಬೇಕು. ನನ್ನ ಚಾನಲ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ.